ನಾನು ಡಾಕ್ಟರ್ ವೇಣುಗೋಪಾಲ್ ಕಳೆಯತ್ತೋಡಿ, ಮುನಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವಿವತ್ತು Kasaragod ಜಿಲ್ಲೆಯ ಕುಂಬಡಾಜೆ ಗ್ರಾಮದ ಮುನಿಪುರ ಅಥವಾ ಮುನಿಯೂರು ಅಂತ ಹೇಳುವಂತಹ ಒಂದು ಮುನಿಪುರದಲ್ಲಿರುವಂತಹ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಆವರಣದಲ್ಲಿ ಇದ್ದೇವೆ. ಇಲ್ಲಿಗೆ ಏತಡ್ಕ ಬದಿಯಡ್ಕ ರಸ್ತೆಯಲ್ಲಿ ಏತಡ್ಕದಿಂದ ಸಾಧಾರಣ ಒಂದೂವರೆ ಕಿಲೋಮೀಟರ್ ಬರುವಾಗ ಎಡಕ್ಕೆ ಒಂದು ಬದಿಯಡ್ಕಕ್ಕೆ ಹೋಗುವಂತಹ ಒಂದು ಒಳ ರಸ್ತೆಯಲ್ಲಿ ಈ ಕ್ಷೇತ್ರ ಕಂಡುಬರ್ತದೆ. ಇದಕ್ಕೆ ಹಲವು ಹಲವಾರು ಶತಮಾನಗಳ ಒಂದು ಐತಿಹ್ಯ ಇರುವಂತಹ ಈ ಪ್ರದೇಶ. ಇದಕ್ಕೆ ಮುನಿಪುರ ಅಂತ ಹೆಸರು ಬರಲಿಕ್ಕೆ ಇದು ಮುನಿಗಳಿಂದ, ಹಿರಿಯ ಮುನಿಗಳಿಂದ ಸ್ಥಾಪಿಸಲ್ಪಟ್ಟಂತಹ ಒಂದು ಹಳೆಯ ದೇವಸ್ಥಾನ. ಇದು ಹಲವು ಶತಮಾನಗಳ ಹಿಂದೆ ಸ್ಥಾಪಿಸಲ್ಪಟ್ಟಿದೆ. ಇಲ್ಲಿಗೆ ಹತ್ತಿರದಲ್ಲಿ ನೇರಪ್ಪಾಡಿ ತ್ರಿವೇಣಿ ಸಂಗಮ ಇದೆ. ಇಲ್ಲಿಂದ ಕೇವಲ ಒಂದು ಆರ್ನೂರು ಏಳ್ನೂರು ಮೀಟರ್ ದೂರದಲ್ಲಿ ಏತಡ್ಕ ಹೊಳೆಯ ತ್ರಿವೇಣಿ ಸಂಗಮ ನೇರಪಾಡಿ ಕ್ಷೇತ್ರದಲ್ಲಿದೆ. ಮುನಿಪುರ ಅಂತ ಹೇಳಿ ಹೆಸರು ಬರಲಿಕ್ಕೆ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಮುನಿಗಳು ನೀರು ತಂದು ಇಲ್ಲಿ ಅಭಿಷೇಕ ಮಾಡ್ತಿದ್ರು, ಇಲ್ಲಿ ಪೂಜೆ ವಿಧಾನಗಳು ನಡೀತಾ ಇತ್ತು ಅಂತ ಹೇಳಿ ಐತಿಹ್ಯಗಳು ಹೇಳ್ತದೆ. ಇವತ್ತು ಈ ಮುನಿಪುರ ಶ್ರೀ ಗೋಪಾಲಕೃಷ್ಣ ಕ್ಷೇತ್ರದ ಜೀರ್ಣೋದ್ಧಾರ ಕ್ರಿಯೆಗಳನ್ನು ಮುಂದುವರಿಸ್ತಾ ಇದ್ದೇವೆ. ಇದು ಬಹಳ ಹಳತಾದಂತಹ ಪುರಾತನವಾದ ದೇವಸ್ಥಾನದಿಂದ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಂತೆ ಇದನ್ನು ಸಂಪೂರ್ಣವಾಗಿ ತೆಗೆದು ಹೊಸ ದೇವಸ್ಥಾನದ ರೂಪೀಕರಣಕ್ಕೆ ನಿರ್ಣಯವನ್ನು ಮೂರು ವರ್ಷ ಹಿಂದೆಯೇ ಕೈಗೊಳ್ಳಲಾಯಿತು. ಅದೇ ಪ್ರಕಾರವಾಗಿ ಇದರ ಕೆಲಸ ಕಾರ್ಯಗಳು ಭರದಿಂದ ಸಾಗಿದೆ. ಜೀರ್ಣೋದ್ಧಾರ ಕೆಲಸದಲ್ಲಿ ಈವರೆಗೆ ದಾನಿಗಳು ತುಂಬಾ ಸಹಾಯ ಮಾಡಿದ ಕಾರಣ ಈ ಹಂತಕ್ಕೆ ನಮಗೆ ಈ ದೇವಸ್ಥಾನವನ್ನು ತರಲಿಕ್ಕೆ ಸಾಧ್ಯವಾಯಿತು. ಆದರೆ ಇದರಲ್ಲಿ ಇನ್ನೂ ಕೂಡ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡಿಲಿಕ್ಕಿದೆ. ಅದಕ್ಕೆಲ್ಲ ದಾನಿಗಳು ಸಹಕರಿಸಬೇಕು. ಇದರ ಒಂದು ಪೂರ್ವಭಾವಿ ಸಿದ್ಧತೆಯಾಗಿ ನಾಡಿದ್ದು ಅಷ್ಟಮಿಯ ದಿನದಂದು, ಅಂದರೆ ಹದಿನಾಲ್ಕು ಒಂಬತ್ತು ಇಪ್ಪತ್ತೈದು ಆದಿತ್ಯವಾರದಂದು ಸಂಜೆ ಆರು ಮೂವತ್ತರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ನಡೀಲಿಕ್ಕಿದೆ. ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಪಾರಾಯಣದ ನಂತರ ದೇವರಿಗೆ ಕ್ಷೀರಾಭಿಷೇಕ, ಅದೇ ರೀತಿಯಾಗಿ ಸಾಮೂಹಿಕ ಅರ್ಘ್ಯ ಪ್ರದಾನ ಕಾರ್ಯಕ್ರಮ ಕೂಡ ಇಲ್ಲಿ ಜರಗಲಿಕ್ಕಿದೆ. ಆದ ಕಾರಣ ಈ ಮಹಾಶಯರೆಲ್ಲರೂ ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಯಾಕೆ ಹೇಳಿದ್ರೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಕ್ರಿಯೆಗಳನ್ನು ಎಲ್ಲರೂ ಬಂದು ನೋಡಬೇಕು. ಈ ಮಾರ್ಚ್ ತಿಂಗಳಲ್ಲಿ ಇದರ ಬ್ರಹ್ಮಕಲಶೋತ್ಸವದ ಒಂದು ದಿನವನ್ನು ಕೂಡ ನಾವು ನಿಶ್ಚಯ ಮಾಡಿದ್ದೇವೆ. ಮಾರ್ಚ್ ತಿಂಗಳಿನ ಮೊದಲಾಗಿ ಇದರ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನಡಿಬೇಕಾದ್ರೆ ಎಲ್ಲ ಭಕ್ತರು ಬರಬೇಕು, ನಮ್ಮ ಜೊತೆ ಕೈ ಜೋಡಿಸಬೇಕು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾಕೆ ಹೇಳಿದ್ರೆ ಇನ್ನು ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಇನ್ನೂ ನಡಿಲಿಕ್ಕಿದೆ. ಇದರ ಮೇಲಿನ ಮಾಡಿನ ಕೆಲಸ ಆಗಬೇಕು, ಅದೇ ರೀತಿ ಕೆಳಗಿನ ಒಳಗಿನ ಕೆಲವು ಕೆಲಸಗಳು ಬಾಕಿ ಇದೆ. ಎಲ್ಲ ಕೆಲಸಗಳಲ್ಲಿಯೂ ದಾನಿಗಳು ಕೈ ಜೋಡಿಸಿದ್ರೆ ಮಾತ್ರ ನಮಗೆ ಈ ಕೆಲಸವನ್ನು ಸಾಂಗವಾಗಿ ನೆರವೇರಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಎಡನೀರು ಇವರ ದಿವ್ಯ ಹಸ್ತದಿಂದ ಇಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ಮೂರು ವರ್ಷ ಮೊದಲು ನಡೆಯಿತು. ಅದೇ ರೀತಿಯಾಗಿ ಕುಂಟಾರು ಶ್ರೀ ಬ್ರಹ್ಮಶ್ರೀ ರವೀಶತಂತ್ರಿಗಳ ಮಾರ್ಗದರ್ಶನದಲ್ಲಿ ಈ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಮುಂದುವರಿತಾ ಇದೆ. ಈಗ ನೀವು ನೋಡಬಹುದು, ಇಲ್ಲಿ ಇಲ್ಲಿಂದ ಇದರ ಪ್ರವೇಶ ದ್ವಾರ ಇದೆ. ಈ ರೀತಿ ಒಳಗಡೆ ಬಂದ್ರೆ ಇಷ್ಟು ಕೆಲಸವನ್ನು ನಾವು ಪೂರೈಸಿದ್ದೇವೆ. ಇಷ್ಟು ಕೆಲಸಗಳು ಎಲ್ಲ ಭಕ್ತರ ಒಂದು ಏನು ಸಹಾಯದಿಂದ ಈ ಕೆಲಸಗಳು ನಡೆದಿದೆ. ಇನ್ನು ಮುಂದಕ್ಕೆ ಕೂಡ ಇದರಲ್ಲಿ ಎಲ್ಲರೂ ಭಾಗಿಯಾಗಿ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು. ಈ ಕೆಲಸವನ್ನು ಪೂರ್ತಿಗೊಳಿಸಿ ನಾವು ಮಾರ್ಚಿನಲ್ಲಿ ಬ್ರಹ್ಮಕಲಶ ಮಾಡಲಿಕ್ಕಿದ್ದೇವೆ. ಅದಕ್ಕೆ ಎಲ್ಲರ ತನು ಮನ ಧನ ಸಹಾಯವನ್ನು ನಾವು ಕೋರಿಕೊಳ್ತಾ ಇದ್ದೇವೆ.
ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ನಾನು ಮುನಿಯೂರು ವಾಸುದೇವ ನಡುಂತಿಲ್ಲಾಯರ ಮಗ ಹರಿನಾರಾಯಣ ನಡುಂತಿಲ್ಲಾಯ. ಈ ಕ್ಷೇತ್ರದ ಎಲ್ಲ ವಿಚಾರಗಳನ್ನು ನಡೆಸಿಕೊಂಡು ಬರುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ನಡೀತಾ ಇದ್ದೇನೆ. ಆಗ ಜೀರ್ಣೋದ್ಧಾರ ಕಾರ್ಯಕ್ಕೆಂತ ಹೊರಟು ವರ್ಷಗಳು ಸುಮಾರಾಯಿತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪಾದಂಗಳವರ ನಿರ್ದೇಶನದೊಂದಿಗೆ, ಅವರ ಶಿಲಾನ್ಯಾಸದೊಂದಿಗೆ ಜೀರ್ಣೋದ್ಧಾರಕ್ಕೆ ನಾವು ಕಾರ್ಯ ಚಾಲನೆ ಕೊಟ್ಟಿದ್ದೇವೆ. ಸ್ವಾಮಿಗಳಿಂದ ಚಾಲನೆ ಕೊಡಲ್ಪಟ್ಟಿದೆ. ಆ ಬಳಿಕ ಮೂರು ವರ್ಷದಿಂದ ಇಷ್ಟು ಕೆಲಸಗಳನ್ನು ಭಕ್ತಾದಿಗಳ ಎಲ್ಲ ಸಹಾಯ ಸಹಕಾರದಿಂದ ನಡೀತಾ ಬಂತು. ಈಗ ಗರ್ಭಗೃಹದ್ದು ಒಂದೇ ವರ್ಷದಲ್ಲಿ ಗರ್ಭಗೃಹದ ಕೆಲಸಗಳನ್ನು ಮಾಡಿ ಆಗಿತ್ತು. ಆ ಬಳಿಕ ನಮಸ್ಕಾರ ಮಂಟಪ, ಸುತ್ತುಪೌಳಿ ಕೆಲಸಗಳನ್ನು ಸಹ ಉಳ್ ಒಳ್ಳೆ ಉತ್ತಮ ರೀತಿಯಲ್ಲಿ ನಡೆದಿದೆ ಅಂತ ಹೇಳುವುದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅವು ನಮ್ಮ ಇಚ್ಛೆ ಅಲ್ಲ, ದೈವೇಚ್ಛೆ ಅಂತೇಳಿ ಹೇಳಬಹುದು. ಊರಿನವರು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬಂದು ಸಹಾಯ ಮಾಡ್ತಾರೆ. ನಮಗೆ ಹೋಗಿ ಸಹಾಯ ಮಾಡುವುದಕ್ಕೆ ಸ್ವಲ್ಪ ಕಾಲಾವಕಾಶವು ಕಡಿಮೆ ಇದ್ದದರಿಂದ ನಮಗೆ ಎಲ್ಲರನ್ನೂ ಸಂಪರ್ಕ ಮಾಡುವುದಕ್ಕೆ ಆಗಲೇ ಇಲ್ಲ. ಆದರೂ ಸಹ ಜನರ ಸಹಾಯದೊಂದಿಗೆ ಇದು ಇಷ್ಟರವರೆಗೆ ನಡೀತಾ ಬಂತು. ಆದರೆ ಇನ್ನೂ ದಿವಸಗಳನ್ನು ಏನು ಅಂತ ಹೇಳಿದ್ರೆ ಇನ್ನು ಬಹಳ ಕಡಿಮೆ ಇರುವಂತಹ ಸಮಯ. ನಾವು ಬ್ರಹ್ಮಕಲಶಕ್ಕೆ ದಿವಸ ನಿಶ್ಚಯ ಮಾಡಿ ಆಗಿದೆ. ಆಗ ನಮ್ಮ ಇಲ್ಲಿಯ ಬ್ರಹ್ಮಶ್ರೀ ಕುಂಟಾರು ವಾಸುದೇವ ತಂತ್ರಿಗಳು ಹಾಗೂ ಅವರ ಸಹೋದರ ರವೀಶ ತಂತ್ರಿಗಳ ನಿರ್ದೇಶನದೊಂದಿಗೆ ಮಾರ್ಚ್ ಆರರಂದು ಪ್ರ ಪುನಃಪ್ರತಿಷ್ಠೆಗೂ ಒಂದನೇ ತಾರೀಕಿನಿಂದ ಮಾರ್ಚ್ ಒಂಬತ್ತರ ತನಕ ಆ ಬ್ರಹ್ಮಕಲಶೋತ್ಸವವನ್ನು ನಡೆಸುವಂತೆಯೂ ನಾವು ನಿಶ್ಚಯ ಮಾಡಿಕೊಂಡಿರುತ್ತೇವೆ. ಅದಕ್ಕಿಂತ ಪೂರ್ವಭಾವಿಯಾಗಿ ಆಗಬೇಕಾದಂತಹ ಎಲ್ಲ ಜೀರ್ಣೋದ್ಧಾರ ಕಾರ್ಯಗಳು ಹಲವಾರು ಇದೆ. ಸುತ್ತುಗೋಪುರದ ಛಾವಣಿಯ ಕೆಲಸಗಳು ನಮ್ಮ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಸ್ವಾಮಿಗಳವರ ನಿರ್ದೇಶನ ಪ್ರಕಾರದಲ್ಲಿ ಆ ಮರದ ವ್ಯವಸ್ಥೆಯನ್ನು ಮಾಡುವಂತೆಯೂ ನಾವು ಕೇಳಿ ಕೇಳಿಕೊಂಡು ಅದಕ್ಕೂ ಸಹ ಪೂರಕವಾಗಿ ಅದು ನಡೀತಾ ಇದೆ ಅಂತ ಹೇಳುವುದಕ್ಕೂ ಸಂತೋಷ ಪಡ್ತೇವೆ. ಅದೇ ರೀತಿಯಲ್ಲಿ ಇನ್ನು ಉಳಿದ ಕೆಲಸಗಳೆಲ್ಲ ನಡೆಯಲಿಕ್ಕೆ ಹಲವಾರು ಇದೆ. ಆದರೆ ಅದು ಎಲ್ಲರ ದಾನಿಗಳ ಸಹಾಯದಿಂದ ನಡಿಬೇಕು ಅಂತ ಹೇಳುವುದಕ್ಕೆ ಅವನು ಅಪೇಕ್ಷೆ ಪಡ್ತೇನೆ. ಹಾಗೆ ಎಲ್ಲರೂ ಈಗ ಬರ್ತಾ ಜನರು ಬರ್ತಾ ಇದ್ದಾರೆ, ಕ್ಷೇತ್ರವನ್ನು ಕಾಣುತ್ತಾ ಇದ್ದಾರೆ, ಎಲ್ಲರೂ ಸಹಾಯ ಮಾಡುತ್ತಾ ಇದ್ದಾರೆ. ಇನ್ನೂ ಸಹ ಅವರ ಎಲ್ಲರ ಸಹಾಯವನ್ನು ನಿರೀಕ್ಷಿಸ್ತಾ ಇನ್ನ ಕಾರ್ಯಗಳು ಅತಿ ಶೀಘ್ರವಾಗಿ ಶೀಘ್ರವಾಗಿ ನಡಿಬೇಕು ಅಂತಾದರೆ ಬೇಕಾದ್ದು ಆರ್ಥಿಕವಾದಂತಹ ಸಹಾಯ. ಹಾಗೆ ಎಲ್ಲರೂ ಭಕ್ತಾದಿಗಳು ನಮ್ಮೊಂದಿಗೆ ಕೈ ಜೋಡಿಸಿ ಈ ಮುಂದಿನ ಕಾರ್ಯಕ್ರಮಗಳು, ಈ ಗೋಪುರದ ತಳದ ಕೆಲಸಗಳು ಹಾಗೂ ಮಾಡಿನ ಕೆಲಸ ಹಾಗೂ ದ್ವಾರದ ಕೆಲಸ ಹಾಗೂ ಹೊರ ಅಂಗಣದ ಕೆಲಸಗಳನ್ನೆಲ್ಲ ನಡೆಸಲಿಕ್ಕೆ ಉಂಟು. ಇದೆಲ್ಲದಕ್ಕೂ ಎಲ್ಲರೂ ಪೂರಕವಾಗಿ ನಮ್ಮೊಂದಿಗೆ ನಿಂತು ಆ ಬ್ರಹ್ಮಕಲಶೋತ್ಸವವನ್ನು ಒಳ್ಳೆ ರೀತಿಯಲ್ಲಿ ನಡೆಸುವ ಹಾಗೆ ಸಹಾಯ ಮಾಡಬೇಕು. ಅದೇ ರೀತಿಯಲ್ಲಿ ಕೃಷ್ಣನ ಅನುಗ್ರಹಕ್ಕೆ ಬೇಕಾಗಿ ಕೃಷ್ಣ ಜನ್ಮದ ಕೃಷ್ಣ ಜನ್ಮಾಷ್ಟಮಿಯ ಒಂದು ನಾಳ್ದು ಹದಿನಾಲ್ಕನೇ ತಾರೀಕಿನಂದು ಎಲ್ಲರಿಗೂ ಬರುವುದಕ್ಕೆ ಅನುಕೂಲ ಆಗುವುದಕ್ಕೆ ಬೇಕಾಗಿ ಸಾಯಂಕಾಲ ಆ ಧಾರ್ಮಿಕ ಕಾರ್ಯಕ್ರಮಗಳು ಮಾತ್ರವಾಗಿ, ಆ ಪೂಜಾ ಕಾರ್ಯಕ್ರಮಗಳನ್ನು ಮಾತ್ರವಾಗಿ ಇಟ್ಟುಕೊಂಡು ಆರೂವರೆಯಿಂದ ಸಹಸ್ರನಾಮ ಪಾರಾಯಣ, ಆ ಬಳಿಕ ಕ್ಷೀರಾಭಿಷೇಕ, ಆ ಬಳಿಕ ಅರ್ಘ್ಯಪ್ರದಾನ, ಹಾಗೆ ಮಹಾಪೂಜೆ ಇತ್ಯಾದಿಗಳನ್ನು ಮಾಡಿಕೊಂಡು ದೇವರ ಅನುಗ್ರಹವನ್ನು ಸಹ ನಾವು ಎಲ್ಲರಿಗೂ ಆ ದೇವರ ಅನುಗ್ರಹ ಪ್ರಾಪ್ತಿಯಾಗಬೇಕು ಅಂತ ಹೇಳುವಂತಹ ಲೆಕ್ಕದಲ್ಲಿ ಪ್ರಾರ್ಥನೆಯೊಂದಿಗೆ ನಾನು ಇಲ್ಲಿ ಇಲ್ಲಿಗೆ ನಿಲ್ಲಿಸ್ತೇನೆ. ಎಲ್ಲರೂ ಬನ್ನಿ, ಎಲ್ಲರೂ ನಾಲ್ಕು ಹದಿನಾಲ್ಕನೇ ತಾರೀಕಿಗೂ ಬನ್ನಿ, ಆ ದೇವರ ಪ್ರಸಾದವನ್ನು ಸ್ವೀಕರಿಸಿ ಹಾಗೂ ಮುಂದಿನ ಕಾರ್ಯಕ್ರಮಗಳಿಗೆ ನಮ್ಮೊಂದಿಗೆ ಕೈಜೋಡಿಸಿ ಎಲ್ಲರೂ ಈ ಬ್ರಹ್ಮಕಲಶೋತ್ಸವವನ್ನು ಚಂದದಲ್ಲಿ ನಡೆಸಿಕೊಡಬೇಕು ಅಂತ ವಿನಮ್ರವಾಗಿ ವಿನೀತವಾಗಿ ಕೇಳಿಕೊಳ್ತಾನೆ. ಧನ ಧಾನ್ಯ ಕನಕ ವಸ್ತು ಅನಾದಿ ಎಲ್ಲ ಐಶ್ವರ್ಯಗಳು ಎಲ್ಲರಿಗೂ ವೃದ್ಧಿಯಾಗಲಿ. ಹಾಗೆ ಆ ದೇವಸ್ಥಾನಕ್ಕೂ ಸಹ ಬೇಕಾದಂತಹ ಎಲ್ಲ ಆರ್ಥಿಕ ಸಹಾಯ ಧನ ತನುಮನ ಧನಗಳಿಂದ ಎಲ್ಲರೂ ಸಹಾಯ ಮಾಡಿ ಅಂತ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.